ಅಪ್ಪ ನಮ್ಮ ಲಗ್ನ ಮಾಡಲ್ಲ ಅನ್ನಿ ಹಾಂ ಹೆಣ್ಮಕ್ಳು ಕೇಳಕತ್ತವ ಗಂಡ್ಮಕ್ಳು ಕೇಳಕತ್ತವೆ ಕೇಳತ್ತಾರಿಲ್ಲ ಯಾರೇ ಊರನೋರಿಗೆ ಏ ಹೇಳು ಹೇಳೋ ಅಪ್ಪಗ ನನ್ನ ಲಗ್ನ ಮಾಡತ್ತೇಳು ತಿರಿ ನಾನು ವಾರಿದವ್ರಿ ಅಡ್ಡ್ದಾರ ಆತಾರ ಅವ್ರು ಅಂತಾರೆ ಹೊಟ್ಟಿ ಇದ್ರಾಗ ಏನದಂತೇಳಿ ಅದಕ್ಕೆ ಬೆನ್ನ ನಾಲ್ಕು ದಿವಸ ಇನ್ನ ಸ್ವರ್ಗಿದಿದೆ ಸುಮ್ಮ ಸುಖದಾಗಿರುವತ್ತೆ ಕೂಡ ಅವ್ರು ಹಿರಿಯರು ಹೇಳತಿರ್ತಾರ ಇವಾಗ ಕೇಳಲ್ಲ ಮಗ ತ ಚೈನಿ ಹೊಡೆದ ನಮ್ಗೆ ಬ್ಯಾಡ್ ಅಂತ ಏನು ರೀ ಚೈನಿ ಅಂದ್ರೆ ಏನು ತಿಳ್ಕೊಂಡು ಲಗ್ನ ತಂದುಕೊಂಡು ಸೈಕಲ್ ಮೊಟ್ರ್ ಮಕ್ಕ ಕುಂದ್ರಿಸ್ಕೊಂಡು ಹೆಣತಿನ ಸಿನಿಮಾ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಚೈನಿಯೇ ತಿಳಿದ ಏನು ರೀ ಅವನಿಗೆ ಮುಂದಿನ ಕಥೆಗೆ ಗೊತ್ತಿಲ್ಲ ಅದು ಮೊದಲ ಮನೆಗೆ ಅದು ಒಟ್ಟ ಮನೆಗೂ ಬರ್ತಿರಂಗಿಲ್ಲ ರಾತ್ರಿ ಹನ್ನೆಡಕ್ಕೆ ಒಂದಕ್ಕೆ ಮನೆಗೆ ಬರೋದು ಕುಡ್ದು ಬರೋದು ಮನೆ ಬಂದು ಜಗಳ ತೆಗೆದು ಹಿಂಗೆಲ್ಲ ಮಾಡ್ತಿರ್ತದ ಅಂತೋಗಿ ತೊಗೊಂಡು ನಂಬಲ್ಲಿ ಬಂದಿರ್ತಾರೆ ಓ ಮನೆ ವಜ್ಜಾಗಿದಕ್ಕೆ ತಂದು ನಂಬಲ್ಲಿ ತರೋದು ಚಲೋ ಮಕ್ಕಳನ್ನ ಯಾರೂ ಕರ್ಕೊಂಡು ಬರಲ್ಲ ಯಾರು ಕರ್ಕೊಂಡು ಬರ ತಂದೆ ತಾಯಿಗಳ ಧರ್ಮ ಸಂಸ್ಕಾರದೊಳಗಿಂದ ಬೆಳೀತಕ್ಕಂಥ ಮಲ್ಲಮ್ಮ ಏಳೆಂಟು ವರ್ಷದ ಬಾಲಕಿಯಾಗಿರ್ತಕ್ಕಂಥ ಪ್ರಸಂಗದೊಳಗೆ ತಂದೆ ತಾಯಿಗಳೆಲ್ಲ ಕೂಡಿ ಮಲ್ಲಮ್ಮ ನನ್ನ ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿಂದ ಬಿಡುತ್ತಾರೆ ಯಾಕ ಮಲ್ಲಮ್ಮಳನ್ನು ಗುರುವಿನ ಆಶ್ರಯದೊಳಗಿಂದ ಬಿಡ್ತಾರಾತಿ ಕೊಂಡ ಕೇಳಿದ್ರೆ ಒಂದು ಮಾತು ನಾವೆಲ್ಲ ಚೆನ್ನಾಗಿಂದ ತಲೆಗೆ ಇಟ್ಕೋಬೇಕು ಪುಣ್ಯಾತ್ಮರೇ ಮನಿತನದೊಳಗೆ ನೋಡೋದ್ರಿಂದ ಬಡತನ ಇದೆ ಆದರೂ ಕೂಡ ಗುರುವಿನ ಆಶ್ರಯದೊಳಗಿಂದ ಮಲ್ಲಮ್ಮನನ್ನು ಬಿಡ್ತಾರೆ ಆ ತಂದೆ ತಾಯಿಗಳು ಒಂದು ಅರ್ಥ ಮಾಡ್ಕೊಂಡಿದ್ರು ಮನೆ ತಂದೊಳಗಿಂದ ರೊಕ್ಕ ಇರದೇ ಇದ್ರು ಪರವಾಗಿಲ್ಲ ಮನೆ ತಂದೊಳಗಿಂದ ಏನು ರೀ ಬಂಗಾರ ಇರದೇ ಇದ್ರು ಪರವಾಗಿಲ್ಲ ಆದರೆ ನಮ್ಮ ಮನೆತನಕ್ಕೆ ಶ್ರೀಮಂತಿಕೆ ಇರದೇ ಇದ್ದರೂ ಪರವಾಗಿಲ್ಲ ಆದರೆ ಯಾವ ಶ್ರೀಮಂತಿಕೆ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೆ ತಿಳ್ಕೊಂಡ ಕೇಳಿದ್ರೆ ಧರ್ಮ ಸಂಸ್ಕಾರದ ಶ್ರೀಮಂತಿಕೆ ಅನ್ನತಕ್ಕಂಥದ್ದು ಮನೆತನದೊಳಗಿಂದ ಇರಬೇಕು ಧರ್ಮ ಸಂಸ್ಕಾರದ ಮನಿತನ ಏನ್ರಿ ಮಕ್ಕಳಾಗಿಂದ ಬೆಳಿಬೇಕು ನಾವೆಲ್ಲ ಸಂಸ್ಕಾರನ ತಗೊಂಡ ಬೇರೆ ರೀತಿಯಿಂದ ಸಂಸ್ಕಾರಗಳನ್ನು ಪಡೆಯೋದಲ್ಲ ಹಾಗಾದ್ರೆ ನಾವು ಸಂಸ್ಕಾರನ ತಗೊಂಡ ಮಣಿತಂದಗಿಂದ ಬಡತನ ಇರಲಿ ತಿನ್ನಾಕಿರಲಿ ಹುಣ್ಣಾಕಿರಲಿ ಏನ್ರಿ ಏನು ಇರದೇ ಇದ್ರೂ ಪರವಾಗಿಲ್ಲ ಆದ್ರೆ ಧರ್ಮ ಸಂಸ್ಕಾರ ಅಂತಕ್ಕಂಥದ್ದನ್ನು ಬೇಕು ಧರ್ಮ ಸಂಸ್ಕಾರ ಇರದ ಇದ್ರೆ ಇವತ್ತು ನಾವೆಲ್ಲ ಎಲ್ಲ ಈ ಪರಿಸ್ಥಿತಿ ಎದಕ್ಕೆ ಬರಾಕತ್ತೆ ಅದಕ್ಕೆ ಕೇಳಿದ್ರೆ ಎಷ್ಟೋ ಜನ ನಾವು ನಿನ್ನಿನ ವಿಷಯ ಸಾಕಷ್ಟು ಅಂತ ಹೇಳಿದೆ ನಾನು ನಿಮಗೆ ಏನು ರೀ ತಂದೆ ತಾಯಿನ ಹೊಡಿತಕ್ಕಂಥ ಪರಿಸ್ಥಿತಿ ತಂದೆ ತಾಯಿಗೆ ಅಂತ ಬೈತಕ್ಕಂಥ ಪರಿಸ್ಥಿತಿ ತಂದೆ ತಾಯಿಗಳಿಗಿಂತ ಮನೆ ಹೊರಗೆ ಆಗ್ತಕ್ಕಂಥ ಪರಿಸ್ಥಿತಿ ಇವೆಲ್ಲ ಯಾಕೆ ಬರ್ಲಾಕತ್ತವ ಅಕೊಂಡೆ ಕೇಳಿದ್ರೆ ಇವೆಲ್ಲ ಮಕ್ಕಳಂದ ದಾರಿ ಬಿಟ್ಟು ಯಾಕೆ ತಿರುಗಲಾಕತ್ತಾರ ಅಂತಕೊಂಡು ಕೇಳಿದ್ರೆ ಆ ಮಕ್ಕಳಿಗೆ ನಾವು ಧರ್ಮ ಸಂಸ್ಕಾರ ಅಂತಕ್ಕಂಥ ಒಂದೇ ಒಂದು ಕಾರಣ ಏನ್ರಿ ಧರ್ಮ ಸಂಸ್ಕಾರ ಇರಲಾರ್ದಕ್ಕ ಮಕ್ಕಳಿಂದ ದಾರಿ ಬಿಡಕತ್ತಾವ ಅಷ್ಟೆ ಮೊದಲನೇದಾಗಿರ್ತಕ್ಕಂಥದ್ದು ಗುರು ಹತ್ತುಕೊಂಡ್ರೆ ತಂದೆ ತಾಯಿ ಎತ್ತುಕೊಂಡು ಹೇಳ್ತಾರೆ ಏನ್ರಿ ಮೊದಲನೇದಾಗಿರ್ತಕ್ಕಂಥ ಗುರು ಹತ್ತಿ ಕೊಂದ್ರೆ ಏನು ಗುರು ಅಂದ ಮಾತ್ರಕ್ಕಿಂತ ಕಾವಿ ಬಟ್ಟೆನೇ ಹಾಕಿರಬೇಕು ದೊಡ್ಡ ಮಠದ ಸ್ವಾಮಿನೇ ಆಗಿರಬೇಕು ಅನ್ನುವಂಥದ್ದೇನಿಲ್ಲ ಯಾವನಲ್ಲಿಂದ ಜ್ಞಾನ ಇರ್ತದಲ್ಲ ಏನ್ರಿ ನಮಗೆ ಯಾವೆಂದ ಜ್ಞಾನ ಅರ್ಥಕ ನೀಡ್ತಾನಲ್ಲ ನೀಡ್ತದಲ್ಲ ಏನ್ರಿ ಸುಜ್ಞಾನ ಅನ್ನ ಯಾರು ನೀಡ್ತಾರಲ್ಲ ಅವರನ್ನೇ ನಾವು ಗುರು ಹೊತ್ತ ಬೇಕೆ ಹೊರತಾಗಿ ಬಟ್ಟೆ ಮೇಗಿಂದ ಅಳತಿ ಮಾಡುವುದಲ್ಲ ಮೊದಲನೇದೇ ಆಗಿರ್ತಕ್ಕಂಥ ನೀವೇ ತಂದೆ ತಾಯಿನೇ ಗುರುಗಳು ಆಮೇಲೆಂದ ಶಾಲಾ ಶಿಕ್ಷಕರಿಂದ ಗುರುಗಳು ಆಮೇಲೆ ಮೂರನೇದಾಗಿರ್ತಕ್ಕಂಥ ನಾವು ಧರ್ಮ ಗುರುಗಳು ಹಿರಿತ್ರೆ ಪ್ರತಿಯೊಬ್ಬನಿಗೆ ಕೂಡ ಮೂರು ಜನ ಗುರುಗಳು ಆ ಮೂರು ಜನ ಗುರುಗಳಿಂದ ನಾವು ಏನು ಅಂತ ಕೂಡ ಕೇಳಿದ್ರೆ ತಂದೆ ತಾಯಿಯಿಂದ ಮನೆ ತಂದೊಳಗಿರ್ತಕ್ಕಂಥ ಎಂಡಿ ಸಂಸ್ಕಾರನ ತಗೊಂಡ ಒಂದು ಕಡೆಗಿಂದ ಕಲಿತ್ರೆ ಇನ್ನೊಂದು ಕಡೆಗಿಂದ ಧರ್ಮ ಸಂಸ್ಕಾರವನ್ನು ಒಬ್ಬ ಗುರುವಿನಿಂದ ಕಲಿಬೇಕು ಇನ್ನು ಮೂರನೇ ಸಂಸ್ಕಾರವನ್ನು ಅಕ್ಷರ ಸಂಸ್ಕಾರವನ್ನು ನಮ್ಮ ಶಿಕ್ಷಕರ ಕಡೆಯಿಂದ ಕಲಿಬೇಕು ಆ ಗುರುಗಳಿಂದ ಕಲಿಬೇಕು ಈ ಮೂರು ಜನನೂ ಕೂಡ ಪೂಜ್ಯ ವ್ಯಕ್ತಿಗಳೇ ಏನರೀ ಜಗತ್ತಿನೊಳಗೆ ನೀವು ಯಾವ ದೇವರುಗಳನ್ನ ಪೂಜೆ ಮಾಡ್ತೀರೇಲೋ ಗೊತ್ತಿಲ್ಲ ಈ ಬದುಕಿನ ಇರುವರೆಗೂ ಕೂಡ ನೀವು ಯಾರನ್ನ ಪೂಜೆ ಮಾಡಬೇಕಂದ್ರೆ ಈ ಮೂರು ಜನರನ್ನ ಏನರೀ ನಿಮ್ಮ ಜೀವನ ಇರುವ ಪರ್ಯಂತವಾಗಿನೂ ಕೂಡ ಈ ಮೂರು ಜನ ಗುರುಗಳನ್ನು ನಾವು ಎಲ್ಲರೂ ಕೂಡ ಪೂಜೆ ಮಾಡಲೇಬೇಕು ಮಗಳಿಗಿಂತ ಧರ್ಮ ಸಂಸ್ಕಾರ ಮನೆತಂದಾಗಿಂದ ಬಡತನ ಇರುವಲ್ಲದಕ್ಕೆ ಪರವಾಗಿಲ್ಲ ಮಗಳಿಗನ್ನ ಧರ್ಮ ಸಂಸ್ಕಾರ ಅಂತಕಂದ ಬೇಕು ಅವತ್ತಿನ ದಿನಮಾನದೊಳಗ ತಂದೆ ತಾಯಿಗಳು ಮಲ್ಲಮ್ಮಳಿಗೆ ಈ ಧರ್ಮ ಸಂಸ್ಕಾರವನ್ನು ನೀಡ್ಯಾರ ತಗೊಂಡಂದ್ರೆ ಅವಳು ಲಿಂಗೈಕ್ಯಳಾಗ್ಯಂದ್ರೆ ಸುಮಾರು ಒಂದು ಎಂಟು ಹನ್ನೆರಡನೇ ಶತಮಾನ ತಗೊಂಡಂದ್ರೆ ಸಾವಿರ ವರ್ಷ ಆಯಿತು ಸಾವಿರ ವರ್ಷದಿಂದಲೂ ಕೂಡ ನಮ್ಮ ಮಲ್ಲಮ್ಮನ ಚರಿತ್ರೆಯನ್ನು ಇವತ್ತಿನ ತನ್ನ ನಾವು ಕೇಳ್ತೀವಿ ತಿಕೊಂಡಂದ್ರೆ ಅವಳು ಪಡೆದಿರ್ತಕ್ಕಂಥ ಧರ್ಮ ಸಂಸ್ಕಾರ ಎಂಥ ಅದು ಏನ್ರಿ ನಾವು ನೀವು ಸತ್ಯವಾಗಿ ತೊಕೊಂಡ್ರೆ ಮುಂದೆ ನಮ್ಮ ಮಕ್ಕಳಿಗೆ ಗೊತ್ತಿರಲಮ್ಮ ಹೆಸರು ಯಾಕ್ರಿ ಗೊತ್ತಿರ್ತಾವೇನು ರೀ ನಾ ಕೇಳ್ತೀನಿ ನಿಮಗೆ ನಿಮ್ಮ ಹುತ್ತಿನ ಹೆಸರು ಏನು ಭಾಳ ಮಂದಿ ಹೇಳ್ತೀರಿ ಏನು ರೀ ನಿಮ್ಮ ಅಂದ್ರೆ ಮಲ್ಲಪ್ಪ ರೀ ಅವರಪ್ಪನ ಹೆಸರು ಸ್ವಲ್ಪ ಅಂದ ನೆನಪಿನ ಆಗಿದ್ದವ್ರಿಂದ ಅವರು ಮುತ್ತೇನ ಹೆಸರು ಹೇಳ್ತಾರೆ ಅರ್ಜುನ್ ಹೆಸರು ಅವರು ಅರ್ಜುನ ತಂದೆ ಹೆಸರು ಇವತ್ತಿನ ಇತ್ತಿಂತಲೇ ಯಾರಿಗೂ ಕೂಡ ಗೊತ್ತಿಲ್ಲ ಇವತ್ತ ಮಲ್ಲಮ್ಮ ಎಡ್ಡ ಸಾವಿರ ವರ್ಷ ಆಯಿತು ಸಾವಿರ ವರ್ಷದಿಂದ ಲಿಂಗೈಕರಾಗಿರ್ತಕ್ಕಂಥ ಮಲ್ಲಮ್ಮ ಸಾವಿರ ವರ್ಷಗಳ ಲಿಂಗೈಕರ ಲಿಂಗೈಕರಾಗಿರ್ತಕ್ಕಂಥ ಬಸವಣ್ಣವರಾಗಲಿ ಶರಣರು ಸಂತರು ಇವರೆಲ್ಲ ಏನು ಅದರ ತುಂಬ ಕೇಳಿದ್ರೆ ಇವರೆಲ್ಲ ಮಾಡಿರ್ತಕ್ಕಂಥ ಅವ್ರು ಪಡ್ಕೊಂಡಿರ್ತಕ್ಕಂಥ ಧರ್ಮ ಸಂಸ್ಕಾರಗಳಿಂದ ಏನು ಅದರ ತುಂಬ ಕೇಳಿದ್ರೆ ಅವ್ರ ಹೆಸರು ಅಜರಾಮರವಾಗಿ ಸೂರ್ಯ ಚಂದ್ರರು ಎಲ್ಲಿವರೆಗೂ ಕೂಡ ಇರ್ತಾರೋ ಅಲ್ಲಿವರೆಗೂ ಅವ್ರ ಕೀರ್ತಿ ಅವರು ಮಾಡಿರ್ತಕ್ಕಂಥ ಸಾಧನೆ ಅವರು ಮಾಡಿರ್ತಕ್ಕಂಥ ಭಕ್ತಿ ಅನ್ನತಕ್ಕಂಥದ್ದು ಏನರೀ ಜೀವನ ಪರ್ಯಂತರವಾಗಿ ಅಂದರೆ ಉಳಿತದೆ ನಾವಾದರೂ ಕೂಡ ಜೀವನ ಏನ್ರೀ ಜೀವನ ಪರ್ಯಂತರವಾಗಿ ನೂರಾರು ಕಾಲ ಅಲ್ಲ ಸಾವಿರ ಸಾವಿರ ಕಾಲುಗಳ ಪರ್ಯಂತರವಾಗಿ ನಮಗೆ ಹೆಸರು ಉಳಿತಕ್ಕಂಥ ಒಂದು ಕಾರ್ಯ ಯಾಕೆ ಯಾಕಮ್ಮ ನೀವು ಅಲ್ಲಿ ಮುಂದಿಂದ ಹೇಳ್ರಿ ನೀವು ಹಿಂದಿನವ್ರಿಗೆ ಪುರಾಣ ಕೇಳ ಕಾಣಲ್ದು ಹೇಳ್ರಿ ಮುಂದೆ ಯೇಸು ಮಂದಿ ಹಿಂಗೆ ಸಾಲ ಕೂತ್ರೆ ನಮ್ಮ ಸುಮ್ಮ ಇದ್ರಿಗೆ ಗುಡಿನೇ ಕಟ್ಟಿಬಿಡ್ತಿದ್ದೆವು ಬಿಡೋದು ತೆಗಿಯೋತ್ತಮ್ಮ ಕುರ್ಚಿ ತೆಗಿಯೋದು ಏನ್ರಿ ನಮ್ಮ ಹೆಸರನ್ನು ಕೂಡ ಸಾವಿರಾರು ವರ್ಷದಿಂದ ಉಳಿಬೇಕಾಗಿತ್ತು ಅತ್ತಿಕ್ಕೊಂಡಂದ್ರೆ ನಾವೆಲ್ಲ ಏನು ಮಾಡಬೇಕಾಗ್ಯದ ಹತ್ತಿಕ್ಕೊಂಡ ಕೇಳಿದ್ರೆ ಮಳಂಗ ಧರ್ಮ ಸಂಸ್ಕಾರ ಅಂತಕ್ಕಂಥ ನಾವು ಪಡಿಬೇಕು ಅಂದಾಗ ಮಾತ್ರ ನಮ್ಮ ಬದುಕು ಅನ್ನತಕ್ಕಂಥದ್ದು ಒಳ್ಳೆಯದ ರೀತಿಯಿಂದ ನಡೀತದೆ ಅಂದಾಗನೇ ನಮ್ಮ ಜೀವನ ಅನ್ನತಕ್ಕಂಥದ್ದು ಏನ್ರಿ ಒಳ್ಳೆ ಅಂತ ಹೋಗಲಿಕ್ಕೆ ಅಂತ ಇದೆ ಯಾವ ವ್ಯಕ್ತಿಗಿಂತ ಧರ್ಮ ಸಂಸ್ಕಾರ ಇಲ್ಲ ಯಾವ ತಾಯಿಗೆಂದ ಧರ್ಮ ಸಂಸ್ಕಾರ ಇಲ್ಲ ಆ ಮನೆತನದೊಳಗೆ ದುಃಖ ತಪ್ಪಿಲ್ಲ ಅಂತ ನಾವು ನಾವು ಮೊದಲಿಂದ ತಂದೆ ತಾಯಿ ಸಂಸ್ಕಾರ ಅಂತ ಪಡೆದಾಗ ಮಕ್ಕಳಿಗೊಂದು ಸಂಸ್ಕಾರ ಅಂತಕ್ಕಂಥದ್ದು ಹೆಂಗೆ ಕೊಡೋಕೆಂದು ಬರ್ತದೋ ಅದಕ್ಕಾಗಿಯೇ ಈ ಪುರಾಣ ಪ್ರವಚನ ಇವೆಲ್ಲ ಎದಕ್ಕೆ ಎದುರು ಸುಲಭವಾಗಿರುತ್ತೆ ತಿಳ್ಕೊಂಡು ಕೇಳಿದ್ರೆ ಸುಮ್ಮನೆ ಏನು ಟೈಮ್ ಪಾಸ್ ಸಿಗೋಲ್ಲ ಏನೋ ಅವರು ರೊಕ್ಕ ಕೊಡ್ತಾರತ್ತ ನಾವು ಹೇಳೋದು ಏನ್ರಿ ರೊಕ್ಕ ತೊಗೊಂಡ ತಿಪ್ಪಲಿಗೆ ನಾವು ಹೇಳೋದು ರೊಕ್ಕ ಕ್ವಾಡ ತಿಪ್ಪಲಿಗೆ ಅವ್ರು ಕೇಳೋದ ಅಲ್ಲ ಇವೆಲ್ಲ ಪುರಾಣ ಪ್ರವಚನಗಳನ್ನು ಎದಕ್ಕೆ ಹಾಕೊಂಡು ಅಂತ ಕೇಳಿದ್ರೆ ಮನುಷ್ಯನಿಗಿಂದು ಸಂಸ್ಕಾರವನ್ನು ಕಲಿಸ್ತವೆ ಪುರಾಣ ಪ್ರವಚನಗಳು ಸಂಸ್ಕಾರವನ್ನು ಪ್ರತಿಯೊಬ್ಬನೇ ಶರಣರು ಈ ರೀತಿಯಾಗಿಂದು ನಡೆದಾರ ಅವರು ಈ ಸಂಸ್ಕಾರದೊಳಗ ಎದ್ರು ನೀವು ಈ ಸಂಸ್ಕಾರದೊಳಗೆ ನಡೀರಿ ಎತ್ತಿಕೊಂಡು ಅನ್ನೋದನ್ನು ಹೇಳೋದಕ್ಕಾಗೇ ಈ ಶರಣ್ರ ಪುರಾಣಗಳೇ ಬರ್ತಾಯಿ ಸುಮ್ಮನೆ ಇದು ಟೈಮ್ ಪಾಸ್ ಸಿಗಲ್ಲ ಮಲ್ಲಮ್ಮ ಮಲ್ಲಮ್ಮ ಗುರುವಿನ ಹತ್ರ ಇದುಕೊಂಡು ಅಷ್ಟಾವರಣ ಅಂದ್ರೆ ಏನು ಷಡಸ್ಥಲಗಳಂದ್ರೆ ಏನು ಪಂಚಾಚಾರಗಳಂದ್ರೇನು ಧರ್ಮದ ಎಲ್ಲ ತಿರುಳುಗಳನ್ನು ತಿಳ್ಕೊಂಡು ತಾಯಿ ಏನ್ರಿ ಮಲ್ಲಮ್ಮ ಹದಿನೆಂಟು ವರ್ಷ ಯಾವ ರೀತಿಯಾಗಿಂದ ಗುರುವಿನ ಹತ್ರ ಕಳೆದು ಹೊತ್ತುಕೊಳ್ಳೋದಕ್ಕೆ ಕೇಳಿದ್ರೆ ನಿತ್ಯ ನಿತ್ಯ ತನ್ನ ಮನೆಗಿಂದ ಏನೂ ಇರದೇ ಇದ್ದರೂ ಪರವಾಗಿಲ್ಲ ನಿತ್ಯ ನಿತ್ಯ ಜಂಗಮರಿಗೆ ತೃಪ್ತಿ ಪಡಿಸ್ತಕ್ಕಂಥದ್ದನ್ನು ಮಲ್ಲಮ್ಮ ಕಲಿತು ನಿತ್ಯ ನಿತ್ಯ ತ್ರಿಕಾಲ ಲಿಂಗಾರ್ಚನೆ ಮಾಡೋದು ಮ ಬೆಳಗಿನ ಜಾವ ಮಧ್ಯಾಹ್ನ ಸಾಯಂಕಾಲ ಏನ್ರಿ ಮೂರು ಹೊತ್ತಿಂದ ಸ್ನಾನ ಮಾಡಿಕೊಂಡು ಲಿಂಗ ಲಿಂಗ ಪೂಜೆ ಮಾಡ್ಕೊತಿದ್ದಳು ಮಲ್ಲಮ್ಮ ಒಂದು ಕಡೆಗೆಂದ ಏನ್ರಿ ಕುಂತು ಮಲ್ಲಯ್ಯನ ಧ್ಯಾನ ನಿಂತು ಮಲ್ಲಯ್ಯನ ಧ್ಯಾನ ಯಾಕೆ ಅವರು ಮನೆ ತಂದೊಳಗಿಂದ ತಂದೆ ತಾಯಿ ಮಲ್ಲಯ್ಯನ ಭಕ್ತರಾಗಿದ್ರು ಅಷ್ಟು ನಂಬಿಗೆ ಮಲ್ಲಯ್ಯ ತುಕೊಂಡ್ರೆ ಸಾಕು ಅಷ್ಟು ನಂಬಿಕೆ ಮದ ಮಲ್ಲಮ್ಮಳಿಗೆಂದ ಮಳಿಗೆಂದ ಮಾತುಗಳು ಆಡಕ್ಕೆ ಬರ್ತದೆ ಅವು ಹತ್ತಿಕೊಂಡಂತ ಅಂತಿದ್ದು ಅಪ್ಪ ಅನ್ನೋದಕ್ಕಿಂತ ಮೊದಲ ಆ ತಂದೆ ತಾಯಿ ಮಲ್ಲಮ್ಮಳಿ ಏನು ಕಲಿಸ್ಯಾರ ತಗೊಂಡು ಕೇಳಿದ್ರೆ ಅವ್ವ ಅನ್ನೋದನ್ನು ಕಲಸಲಿಲ್ಲ ಅಪ್ಪ ಅನ್ನೋದನ್ನು ಕಲಸಲಿಲ್ಲ ಮಗುವಿಗೆಂದ ಮಲ್ಲಯ್ಯ ತುಕೊಂಡು ಅನ್ನೋದನ್ನು ಕಲಿಸ್ತಾ ಅದು ಕುಂತು ಮಲ್ಲಯ್ಯ ನಿಂತು ಮಲ್ಲಯ್ಯ ಯಾರು ಎದುರಿಗೆ ಬಂದ್ರೂ ಅಂದ್ರ ಅವ್ರಿಗೆ ಮಾತಾಡಿಸ್ಬೇಕಾಗಿತ್ತು ಅಂದ್ರೆ ಮಲ್ಲಯ್ಯ ಯಾ ತುಕೋಣ ಕೂಗ್ತಿಲ್ಲ ಮಲ್ಲಮ್ಮ ಅಷ್ಟು ಬ ನಂಬಿಗೆ ಅಷ್ಟು ಭಕ್ತಿ ಮಲ್ಲಮ್ಮಳು ಹೀಗೆಲ್ಲ ಇರ್ತಕ್ಕಂಥ ಪ್ರಸಂಗದ ಒಳಗೆ ನಿಮ್ಗೆ ಆಶ್ಚರ್ಯ ಹೇಳತ್ತೇನೆ ಅಂತೆಲ್ಲ ಭಕ್ತಿ ಒಳಗಿರ್ತಕ್ಕಂಥ ಮಲ್ಲಮ್ಮಳಿಗೆ ಒಳಗಂದ ತಂದೆ ತಾಯಿ ಅಂತಾರ ಏನ್ರಿ ಮನೆ ಒಳಗಂದ ತಂದೆ ತಾಯಿ ಅಂತಾರ ಮಲ್ಲಮ್ಮ ಆಗ್ಲೇ ವಯಸ್ಸಿಗೆಂದ ಬಂದ್ರು ನೋಡ್ರಿ ತಂದೆ ತಾಯಿ ಅಂತಾರ ಯಾವಾಗಿಂದ ಮಲ್ಲಮ್ಮನಿಗೆ ಕಿವಿಗೆ ಅಂದ ಕೇಳುವಂಗ ಮಲ್ಲಮ್ಮನಿಗೆ ಕಿವಿಗೆ ಬೀಳುವಂಗ ತಂದೆ ತಾಯಿ ಏನಂತಾರ ಮಲ್ಲಮ್ಮ ಆಗಲಿ ಅಂದ ವಯಸ್ಸಿಗೆಂದ ಬಂದುಬಿಟ್ಲು ಮಗಳ ಮದುವೆ ಮಾಡಬೇಕು ಹುಡುಗ ಎಂಥವ್ರು ಸಿಗ್ತಾನೋ ಎಂಥವಿಲ್ಲೋ ನಮ್ಮ ಬಡತನ ಸ್ಥಿತಿ ಅನ್ನ ತಗೊಂಡು ನೋಡಿ ನನ್ನ ಮಗಳ ಯಾರು ಮಾಡ್ಕೋತಾರೆ ಇಲ್ಲೋ ನೋಡಿ ಅದನ್ನು ಒಂದು ತಂದೆ ತಾಯಿಗಿಂದ ಎಷ್ಟು ಚಿಂತೆ ತಗೊಂಡು ಕೇಳಿದ್ರ ಮನೆ ತಂದೊಳಗಿಂದ ಬಡತನ ಇದೆ ನಮ್ಮಂತ ಬಡವರು ಮನೆ ತಂದ ಹೆಣ್ಣ ಯಾರು ಮಾಡ್ಕೋತಾರ ನಿಲ್ಲ ಅನ್ನುವಂಥ ಚಿಂತೆ ಒಂದು ಕಡೆ ಏನಾರ ಬಡತನ ಇರಲಿ ಕಷ್ಟನೇ ಇರಲಿ ದುಃಖನೇ ಇರಲಿ ಏನಿದ್ರು ಕೂಡ ಒಬ್ಬ ಹೆಣ್ಣು ಮಗಳು ಎಲ್ಲಿ ಅಲ್ಲಿ ಇದ್ರೆ ಚಂದ ಅಲ್ಲ ಏನ್ರಿ ಮದುವೆ ಆಯಾ ಅಂದ ಮದುವೆ ಮಾಡಿ ಕೊಟ್ರೇ ಚೆಂದ ವಯಸ್ಸಿಗೆ ಬಂದಿರ್ತಕ್ಕಂಥ ಹೆಣ್ಣು ಮಕ್ಕಳಿಂದ ಗಂಡನ ಮನೆಗಳಿಗಿಂದ ಇರುವುದೇ ಒಂದು ಚೆಂದ ಅದನ್ನು ನೋಡುವಂಥ ಸೌಭಾಗ್ಯ ತಂದೆ ತಾಯಿಗಳಿಗಿಂದ ಸಿಗೋದೇ ಒಂದು ಆನಂದ ಏನ್ರಿ ಮಗಳು ಸುಖದಾಗ ಅದಳತ್ತಿ ಕುಣಂದ್ರೆ ಆ ತಂದೆ ತಾಯಿಗಂದ ಹಿಡಿಸಲಾರ್ದಷ್ಟೊಂದು ಖುಷಿ ಇರ್ತದೆ ಎಷ್ಟು ಆನಂದ ಪಡ್ತಾರೆ ತಂದೆ ತಾಯಿ ಅವತ್ತಿನ ತೀರ್ಮಾನದೊಳಗಿಂದ ಮಲ್ಲಮ್ಮಳನ ಮದುವೆ ಮಾಡಬೇಕು ಮಲ್ಲಮ್ಮ ಮದುವೆ ಮಾಡಬೇಕತ್ತದನ್ನು ಯಾವಾಗಿಂದ ಮಲ್ಲಮ್ಮಳ ಕಿವಿ ಒಳಗಿಂದ ಯಾವಾಗಿಂದ ಬಿತ್ತೋ ಹೋಗಿ ತಂದೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ಅವ್ವಾ ನನಗೆ ಮದುವೆ ಅನ್ನತಕ್ಕಂಥದ್ದು ಬೇಡ ನನಗೆ ಮದುವೆ ಮಾಡಿಕೊಳ್ಳೋದ್ರೊಳಗಿಂದ ಆಸೆ ಇಲ್ಲ ನಾನು ಏನೋ ಬದುಕಿನೊಳಗಿಂದ ಒಂದು ಗುರಿ ಮುಟ್ಟಬೇಕಾಗಿದೆ ಏನೋ ಒಂದು ಸಾಧನೆ ಮಾಡಬೇಕಾಗಿದೆ ನಾನು ಮಲ್ಲಯ್ಯನನ್ನ ಕಾಣಬೇಕು ನ ದೇವ್ ಭಗವಂತನನ್ನ ಕಾಣಬೇಕು ನನಗೆ ಈ ಮದುವೆ ಅನ್ನ ತಗೊಂಡು ಬ್ಯಾಡಾತುಕೊಂಡ ಮಲ್ಲಮ್ಮ ತಂದೆ ತಾಯಿ ಪಾದದ ಮೇಲೆ ಬಿದ್ದು ಕಣ್ಣೀರು ಹಾಕ್ತಾಳೆ ನನಗೆ ಸಂಸಾರದೊಳಗೆ ಅನ್ನ ನೂಕು ಬೇಡ್ರಿ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಎನ್ನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ ಹುರುಳಿಲ್ಲ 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 ಬಸವಣ್ಣವ್ರು ಎರಡು ಚಂದ ಹೇಳ್ತಾರೆ ನೋಡ್ರಿ ಅದೇ ಹನ್ನೆರಡನೇ ಶತಮಾನದೊಳಗೆ ಅಂದ್ರೆ ಬಸವಣ್ಣವ್ರ ಅಂತಾರೆ ಯಾವುದನ್ನ ஹங்க மல்லம்ம மதவி அந்த நன்குன்னு கண்ட அந்த நான் கேவல மல்லையின யானு நான் திரிக்காலிங்க பூஜை மாத்த நித்த ஜங்கமென்னு திருப்தி பட்ஸ் ஒன் வேளை நான் மதவிட்கொண்டு ஹோதனி எத்தி கொணுந்திர நன்க மல்லையானக்காகங்க நன்க ஏன் ஜங்கமர் திருப்தி பட்ஸக்கெந்த ஆகங்க நன்கித் குணந்த திரிக்காலிங்க பூஜை மா நான் மல்லைய நான் காண ப ನಾನು ಮಲ್ಲಯ್ಯನನ್ನು ನೋಡಬೇಕು ನನಗೆ ಈ ಸಂಸಾರ ಅಂತಕ್ಕಂಥದ್ದು ನೀವೆಲ್ಲ ಹಿರಿಯರಂದ ಹೇಳ್ತಿರಲ್ಲ ನಿಮಗೆ ಆಕೆ ಮಲ್ಲಮ್ಮ ಅಂತಾಳೆ ಇವತ್ತು ನೀವು ಜೀವನ ಕಳೀತಕ್ಕ ನಾನು ನೋಡಕತ್ತಿನ ನೀವು ತಂದೆ ತಾಯಿ ಜೀವನ ಕಳೀತಕ್ಕಂಥ ನೋಡಕತ್ತಿನ ಬಡತನ ಇನ್ನೊಂದು ಕಡೆಗನ್ನ ಅವ್ರು ಏನಂತಾಳ ಮಲ್ಲಮ್ಮ ನೀವು ಇಬ್ಬರು ಅಂದಾಗ ತಂದೆ ತಾಯಿ ಜೀವನ ಕಳೆದ ನಾನು ನೋಡಕತ್ತಿನಲ್ಲ ಎಷ್ಟು ಕಷ್ಟ ಇದ್ರೊಳಗೆ ದುಃಖ ಐತಿ ಸಂಸಾರದೊಳಗೆ ದುಃಖದ ಸಂಸಾರದೊಳಗೆ ಕಷ್ಟ ಇದೆ ಅದಕ್ಕಾಗಿ ಸಂಸಾರ ಅನ್ನತಕ್ಕಂಥ ಅದಕ್ಕಾಗಿನ ಬಸವಣ್ಣವರಂತಾರೆ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ನೋಡ್ರಿ ಅವ್ರು ಎರಡು ಚಂದ ಹೇಳ್ತಾರೆ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಏನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರ ಒಳಗೆಂದ ಹುರುಳಿಲ್ಲ ಅಂದ್ರು ಎದುರಾಗ್ರಿ ಎದರಾಗ ಹುರುಳಿಲ್ಲ ಅವರು ಸಂಸಾರದ ಒಳಗಿಂದ ಹುರುಳಿಲ್ಲ ಅಂದ್ರು ನೋಡ್ರಿ ನೀವು ಎಲ್ಲ ಇತಿಹಾಸವನ್ನ ತೆಗೆದು ನೋಡ್ರಿ ಏನಂತಾರೆ ಬಸವಣ್ಣವರು ಮನಸ್ಸಿಗೆ ನೋವು ಮಾಡ್ಕೊಂಡು ಈ ವಚನವನ್ನು ಬರೀತಾರೆ ಯಾವುದನ್ನ ಸಂಸಾರವೆಂಬ ಬಲಿಯಲ್ಲಿ ಶುಲುಕಿದನಯ್ಯ ಏನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ ಇದರೊಳಗೆಂದ ಹುರುಳಿಲ್ಲಪ್ಪ ಅಂದರು ನೋಡ್ರಿ ಅಷ್ಟೆಲ್ಲ ವಚನ ಸಾಹಿತ್ಯ ಬರೋದು ಒಂದಲ್ಲ ಎರಡು ಮದುವೆ ಮಾಡಿಕೊಂಡ್ರು ಏನ್ರಿ ಸದಾಕಾಲ ಭಗವಂತನ ಧ್ಯಾನದೊಳಗಿರ್ತಕ್ಕಂಥ ಬಸವಣ್ಣವರು ಮನಸ್ಸಿಗೆ ನೋವು ಮಾಡಿ ಈ ಸಂಸಾರ ಅಂತಕ್ಕಂಥದನ್ನು ಎದಕ್ಕೆ ಹೋಲಿಸ್ತಾರ ತಿಕೊಂಡ ಕೇಳಿದ್ರೆ ಇಲಿ ಬಲಿಗೆಂದ ಹೋಲಿಸ್ತಾರೆ ನೋಡಿ ಮನೆಯೊಳಗಿಂದ ಕಾಳ ಕಡಿ ಇಟ್ಟಿರ್ತೀವಿ ಮನೆಯೊಳಗೆ ಕಾಳ ಕಡಿ ಅಂತಕೊಂಡು ಇಟ್ಟಿರ್ತೀವಿ ಮನೆಯಾಗೆಂದ ಇಲಿಗಳು ಭಾಳಾಗಿರ್ತಾವೆ ಸುಮ್ಮನೆ ನಿಮಗೆ ತಿಳಿಯಂಗೆಂದ ಬಸವಣ್ಣವರು ವಚನಗಳನ್ನು ಬರ್ದಾರಲ್ಲ ಅವಕ್ಕೆಲ್ಲ ಉದಾಹರಣೆಯನ್ನು ಕೊಟ್ಟು ಕೊಟ್ಟಂದ ವಚನಗಳನ್ನು ಬರ್ದಾರ ಅಂದರೆ ಸಾಮಾನ್ಯ ಜನರಿಗು ಕೂಡ ಅರ್ಥ ಆಗಬೇಕು ಸಾಮಾನ್ಯ ಮಕ್ಕಳನ್ನ ಹಿಡ್ಕೊಂಡು ವಯಸ್ಸಾದವ್ರವರೆಗೂ ವಚನಗಳನ್ನು ತಿಳಿಲೆತ್ತಿಕೊಂಡದೇ ಸುಮ್ಮನೆ ಹಂಗೆ ಬರೋದಿಲ್ಲ ಆ ಉದಾಹರಣೆಗಳನ್ನು ಕೊಟ್ಟಂದು ಬರೀತಾರೆ ನೋಡ್ರಿ ಅವ್ರು ಎದಕ್ಕೆ ಹೋಲಿಸ್ತಾರ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದಾನಯ್ಯ ಒಂದು ಇಲಿ ಬಲಿ ಮನೆಗಿಂದ ಇಲಿಗಳಾಗಿರ್ತಾವ ಚೀಲ ಕಡಿತಿರ್ತಾವ ಬಟ್ಟೆ ಕಡಿತಿರ್ತಾವ ಮನೆಗೆ ನಾವು ಏನು ಮಾಡ್ತೀವಿ ರೀ ಯಾವಾಗಿಂದ ಇಲಿಗಳನ್ನು ಬಾಳಾದ ಬಳಕ ನಾವು ಮನೆಗೆ ಏನು ಮಾಡ್ತೀವಿ ಅಂತ ಕೂಡ ಕೇಳಿದ್ರೆ ಒಂದು ಬಲಿ ಇಡ್ತೀವಿ ಬಲಿ ರೀ ಬಲಿ ಇಡ್ತೀವಿ ಯಾವಾಗಿಂದ ಬಲಿಯನ್ನು ತಗೊಂಡು ಇಡ್ತೀವಿ ಮನೆಯಾಗಂದ ಎಲ್ಲೋ ಮೂಲೆ ಎಲ್ಲೋ ಚೀಲ ಸಂದೆ ಎಲ್ಲರ ಎಲ್ಲರೂ ಒಂದು ಬಲಿಯಿಂದ ಇಡ್ತೀವಿ ಕಾಲೇ ಬಲಿ ಇಟ್ಟರೆ ಇಲಿ ಬಂದು ಒಳಗೆ ಬೀಳ್ತವಲ್ಲ ರೀ ನೀವು ಇಲಿಯರ್ ನೋಡ್ರಿ ಇಲ್ಲಿ ಸಿಂಧಿಗೇನು ಮಂದಿ ನಿಮ್ಮ ಕಡೆ ಇರ್ಲಿಕ್ಕಿಲ್ಲ ಇಲಿ ಅದಾವಲ್ಲ ನಾ ಬರೋತ್ನ ದಾರಿ ದಾರಿಗೆ ಓಡಾಡ್ಲಿಕ್ಕಾವೆ ಇಲಿ ಏನು ರೀ ಮನೆಗೆಂದ ಇಲಿ ಆಗಿರ್ತಾವ ನಾವೇನು ಮಾಡ್ತೀವಿ ಒಂದು ಚೀಲ ಸಂದೆ ಆಗೋ ಎಲ್ಲೆಂದು ಮೂಲೆ ಆಗೋ ಆ ಒಯ್ದಿಂದ ಬಲಿ ಇಡ್ತೀವಿ ಖಾಲಿ ಬಲಿ ಇಟ್ರಿಂದ ಅಂದ ಇಲಿ ಬಂದು ಒಳಗೆ ಬೀಳೋಲ್ಲ ಆ ಬಲಿಯಾಗೇನು ಇಡ್ಬೇಕ್ರಿ ಮಿರ್ಚಿ ಬಜಿ ಯಾಕಂದ್ರೆ ಅದೇ ವಾಸನೆ ಬರೋದು ನೀವು ಎಲ್ಲರೂ ಗೀತ್ರೆಗೆ ಹೋಗಿರ್ತೀರಿ ಮನಾರ ಅಂಗಡಿಗಳು ಬಂದಿರ್ತಾವ ಏನು ರೀ ನಾಳೆ ಬರ್ತಾವೆ ಇಲ್ಲೇನು ಒಂಬತ್ತನೇ ತಾರೀಕು ಅಂಗಡಿಗಳು ಬಂದಿರ್ತಾವ ಬೇಂಡ ಬತಾಸ ಓ ಏನವೆ ಏನು ರೀ ಸಾಕಷ್ಟು ಅಂದ್ರೆ ಸ್ವೀಟ್ ಐಟಮ್ಗಳು ಎಲ್ಲ ಬಂದಿರ್ತಾವೆ ನಾವು ಏನು ಜಾತ್ರೆ ಮಾಡಕ್ಕೆ ಬಂದಿರ್ತೀವಲ್ಲ ನಾವು ಬಂದವ್ರಿಗೆ ಆ ಕಡೆ ಒಟ್ಟ ಲಕ್ಷ ಹೋಗೋಲ್ಲ ಎಲ್ಲರೇ ಒಬ್ಬ ಮಿರ್ಚಿ ಬಜಿ ಕರಿತೀನತ್ತ ಮೂಗು ಸ್ವಯ್ಯನಾಗ ಆ ಕಡೆ ಹೋಗ್ತಾ ಯಾಕೆ ರೀ ನೀವು ನೀವು ಒಳ್ಳೆ ನೋಡ್ಬಾರ್ದು ಅಂದ್ರೂ ಆ ಮೂಗ ಆ ಕಡೆ ಎಳಿಸ್ತದೆ ಎಟ್ಟು ಇರ್ಬೇಕು ಬೇಡ್ರದ ಗಮ್ಮ ಗಮ ಏನು ರೀ ಆ ಬಜಾಗಿಂದ ಎಟ್ಟು ತಾಕತ್ತಿಟ್ಟ ನೋಡ್ರಿ ಯಾವಾಗ ಮಿರ್ಚಿ ಬಜಿಯಿಂದ ಒಯ್ದು ಬಲಿಯಾಗಿಂದ ಇಟ್ಟಿವೆ ಎತ್ತಿ ಕುಣಂದ್ರೆ ಆ ಇಲಿ ಮೂಗಿ ವಾಸನೆ ಬಡಿತು ಬಜಿದು ಅಂತಂದ್ರೆ ಅಲ್ಲೇ ಅಲ್ಲೆಲೆ ಇಲ್ಲೇನೋ ಇಟ್ಟ ನಮ್ಮ ಕಾಕಿ ಕುಣಂತ ಏನು ರೀ ಇಲ್ಲೇನೋ ಇಟ್ಟ ನಮ್ಮ ಕಾಕ ಹತ್ತಿ ಕುಣಂದು ಸಮೀಪ ಹೊಕ್ಕದ ಮೂಸಿ ನೋಡ್ಕೋತ ಮೂಸಿ ನೋಡ್ಕೋತ ಸಮೀಪಂದು ಹೋಗದ ಯಾವಾಗಿಂದ ಬಲಿಗೆ ಬಾಗಿಲೇಸಿರ್ತಾವ್ರಿ ಬಲಿಗೆ ಬಾಗಿಲೇಸಿರ್ತಾವ ಒಂದೇ ಇರ್ತದಕ್ಕೆ ದೊಡ್ಡ ಬಾಗಿಲು ಬೇರೆ ಬಾತ್ರೂಮ್ ಬಾಗಿಲು ಬೇರೆ ಬೆಡ್ರೂಮ್ ಬಾಗಿಲು ಬೇರೆ ಇರ್ತಾವ್ರಂದ್ರೆ ಇರೋದು ಒಂದೇ ಒಂದು ಬಾಗಲ ಅದೇ ಭಾಗದೊಂದು ಐದು ಇಲಿ ಹೋಗಿ ಒಂದು ಈಟಿನ ಬಜಿ ತಿನ್ಬೇಕನ್ನೋದ್ರೊಳಗೆ ತಟ್ ನನಗೆ ಬಾಗಿಲು ಮುಚ್ಕೊಂಡು ಬಿಡ್ತು ಮುಚ್ಗೋತದಲ್ರಿ ಮುಚ್ಚಗೋತು ಯಾವಾಗಿದು ಮುಚ್ಚಿದ್ ಸಪ್ಳಗ್ ಕೇಳತ್ತು ಕೊಡಿ ಎಪ್ಪೋ ಯಾರೋ ಬಂದರೂ ನಾನು ಹೊಡಿತರ ಬಡೀತಾರ ತಿಳ್ಕೊಂಡು ಅಂದು ಇದ್ರಾಗಿಂದು ಹೊರಗೆ ಓಡಿ ಹೋಗ್ಬೇಕತ್ತದ ಇರೋದೊಂದು ಬಾಗಿಲು ಅದೇ ಒಂದು ಬಾಗಿಲು ಮುಚ್ಕೊಂಡು ಹೊರಗೆ ಹೋಗಕ್ಕೆ ಬರ್ತದೇನು ರೀ ಹೊರಗೆ ಹೋಗೋಕೆಂದ ಬರೋಂಗಿಲ್ಲ ಯಾವಾಗ ಒಂದು ಸೌನಿಂದ ಸುತ್ತರಿತದ ಬಲಿಯಾಗ ಅಯ್ಯೋ ನಾ ಬರಬಾರ್ದಾಗಿತ್ತಿದ್ರಾಗ ನಾ ಬರಬಾರ್ದಾಗಿತ್ತಿ ಕೂಡ ಒಂದು ಒಂದು ಸಾವು ಏನ್ರಿ ಒಂದು ಸಾವು ಬಡದೇ ಆಡ್ತದ ಬಡದೇ ಆಡ್ತದ ಹೊರಗೆ ಹೋಗ್ಬೇಕು ಹೊರಗೆ ಹೋಗ್ಬೇಕು ಆ ಇಲಿಗಿಂದು ಹೊರಗೆ ಹೋಗಕ್ಕೆ ಬರ್ತದೇನು ಬರೋಂಗಿಲ್ಲ ಯಾವಾಗಿಂದ ನಾ ಬರಬಾರ್ದಾಗಿತ್ತತ್ತು ತಿಳ್ಕೊಂಡು ಒಂದು ಸಾವು ಚಿಂತೆ ಮಾಡಿ ಅಳ್ಕೋಂತಿಂದ ಕುಂತಿರ್ತದೆ ಇಲಿ ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಬರ್ತದೆ ಏನ್ರಿ ಅದೇ ಬಜನಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದೆ ಬರ್ತದಿಲ್ಲ ರೀ ಬಂದೆ ಅಂದ ಇದನ್ನು ಒಳಗೆ ಹೋಗ್ಬೇಕತ್ತದ ಇರೋದು ಒಂದು ಭಾಗಲ ಅದು ಬಾಗಿಲು ಮುಚ್ಚಿ ಅದ ಅವಾಗಿದ ಹೊರಗಿನ ಏನಂತದ ದೋಸ್ತ ಒಂದು ಈಟ್ ಬಾಗಿಲು ತೆಗ್ಯೋ ನಾ ಒಂದು ತಿತ್ತೀನಿ ಅಂತದ ಇದು ಹೊರಗಿಂದ ಅದು ಒಳಗಿಂದ ಅಂತದ ಒಳಗೆ ಬರಬೇಡ ತಮ್ಮ ಒಂದು ಸಾರಿ ಬಂದೇ ತಿರುಗಿ ಹೋಗಕ್ಕೆ ಬರಂಗಿಲ್ಲ ನೀವು ಒಳಗೆ ಅಂತ ಒಳಗಿಂದ ಅಂತದ ಇದು ಹೊರಗಿಂದ ಏನಂತ ಮಗ ಇಟ್ಟು ತಾನೇ ತಿನ್ಬೇಕು ನಾವು ಯಾಕಂದ್ರೆ ಇದು ಕತ್ತಿಗೊತ್ತಿಲ್ಲಲ್ಲ ಒಳಗಿಂದರದ್ದು ಹಾಂ ಇದು ಹೊರಗಿನ ಅಂತದ ಮಗ ಇಟ್ಟು ತಾನೆ ತಿನ್ನಬೇಕ ಒಂದು ಈಟ್ ನೋಡೋ ದೋಸ್ತ ಒಂದು ಈಟ್ ಬಾಗಿಲು ತೆಗಿ ಒಂದು ಈಟ್ ಬಜೀತ್ತಿದ್ದೀನಿ ಒಂದು ಈಟ್ ಬಾಗಿಲು ತಗೊಂಡ್ರೆ ಹುಚ್ಚ ನೀವು ಒಳಗೆ ಬರಬೇಡ ಒಂದು ಸಾರಿ ಒಳಗೆ ಬಂದ್ರೆ ತಿರುಗಿಂದು ಹೊರಗೆ ಹೋಗಕ್ಕೆ ಬರಂಗಲ್ಲ ನೀ ಏನು ಹೊರಗೆ ಅದಿದ್ದೀ ಆರಾಮದಿದ್ದೀವಿ ಸುಮ್ಮ ಆರಾಮಿರು ಓದ್ ತೊಳಂಥದ್ದು ಒಳಗಿಂದು ಮಗ ತಾನ ತಾನು ತಿಂದ ನಾನು ನಮ್ಗೆ ತಿನ್ನಬೇಡಂತಾನ ಅಂತದ್ ಈ ಹೊರಗೆ ನೋಡ್ರಿ ನೀವು ಮದುವೆ ಆದವ್ರು ಕೇಳಿ ನಮ್ಮ ಮಠಕ್ಕೆಲ್ಲ ಬರ್ತಲ್ಲ ಯಾಕಪ್ಪ ಆರಾಮ ಏನು ಆರಾಮ್ರಿ ಅಪ್ಪ ರೀ ಭಾಳ ಹಾಂ ಮಾನ್ಯ ಬಂದ ನಮ್ಮ ಮಠಕ್ಕೆ ಯಾಪು ಸಂಸಾರದಾಗ ಒಟ್ಟು ಸುಖ ಇಲ್ಲಪ್ಪ ನಾನು ಅದ್ರಾಗ ಸುಖ ಇತ್ತ ಯಾಕೆ ಸನ್ಯಾಸಿ ಹಾಕಿದ್ದು ನಮ್ಗೆ ಅವನೇ ಬಂದಾಗ ಹೇಳಕಟ್ಟು ಸಂಸಾರದ ಸುಖ ಇಲ್ಲ ಮತ್ತೆ ಅದ್ರಾಗ ಸುಖ ಇತ್ತ ನಾಯಾಕೆಂದ್ರೆ ಇಟ್ಟು ಏನು ರೀ ಕಾಯಿ ಬೆಟ್ಟಿ ಹಾಕ್ಕೊಂಡು ಊರು ತಿರುಗಿ ಪುರೋಹ ಹೇಳಿ ಸುಖ ನಾವು ಯಾರು ಯಾರು ಬೇಕಾದವ್ರು ಕೇಳ್ರಿ ನೀವು ಮದುವೆ ಮಾಡ್ಕೊಂಡು ಅವ್ರು ಹೇಳ್ತಾರ ಏನು ರೀ ಹೆಣ್ಮಕ್ಳಿಗೆ ಕೇಳಿರಿ ಯಾಕೆವು ಆರಾಮಿದೆ ಏನು ಆರಾಮ್ಯಪ್ಪ ಮನೆ ಭಾಳ ಹೈರಾಣದಪ್ಪ ಗಂಡು ಮಕ್ಳಿಗೆ ಕೇಳ್ರಿ ಯಾಕಪ್ಪ ಯಜಮಾನ್ ಆರಾಮಿದ್ದೇನೆ ಏನು ಆರಾಮಪ್ಪ ಭಾಳ ಹೇರಣ ಒಬ್ಬರೇ ರೀ ಸುಖದಾಗ ಅಂತಾರೆ ರೀ ಇದು ಏನೂ ಗೊತ್ತಿಲ್ಲ ಇವ್ಕ ಈಗ ಎಸೋ ಹುಡುಗರು ಅಂದ ಅಪ್ಪ ನಮ್ಮ ಲಗ್ನ ಮಾಡಲ್ಲ ಅನ್ನಿ ಅದು ಕೇಳಕತ್ತಾವ ಹಾಂ ಹೆಣ್ಮಕ್ಳಿಗೆ ಕೇಳಕತ್ತವ ಗಂಡು ಮಕ್ಳಿಗೆ ಕೇಳಕತ್ತವೆ ಕೇಳತ್ತಾರಿಲ್ಲ ಯಾರೇ ಊರನೋರಿಗೆ ಏ ಕಕ್ಕ ಹೇಳೋ ಅಪ್ಪಗ ನಾನು ಲಗ್ನ ಮಾಡತ್ತೇಳು ತಿರಿ ನಾನು ವಾರಿದವ್ರೆ ಅಡ್ಡ್ದವ್ರು ಆತಾರ ಅವ್ರಂತಾರೆ ಉಚು ಹೊಟ್ಟಿ ಇದ್ರಾಗ ಏನದಂತೇಳಿ ಅದಕ್ಕೆ ಬಂದು ಐತಿದ್ವಿ ಒನ್ ನಾಲ್ಕು ದಿವಸ ಇನ್ನೂ ಸುಮ್ ಸುಮ್ಮ ಸುಖದಾಗಿರುವತ್ತೆ ಕೂಡ ಅಂದ ಅವ್ರು ಹಿರಿಯರು ಹೇಳ್ತಿರ್ ಇವಾಗ ಕೇಳಲ್ಲ ಮಗ ತಾ ಚೈನಿ ಹೊಡೆದಾನ ನಮಗೆ ಬ್ಯಾಡಂತಂದು ಏನ್ರಿ ಇವ ಚೈನಿ ಅಂದ್ರೆ ಏನು ತಿಳ್ಕೊಂಡು ಲಗ್ನ ಅಂತ ಕೂಡ ಸೈಕಲ್ ಮೊಟ್ರ ಮೇಲೆ ಕುಂದರ್ಸ್ಕೊಂಡು ಹೆಣ್ತಿನ ಸಿನಿಮಾ ಕರ್ಕೊಂಡು ಹೋಗೋದಿ ಒಂದು ದೊಡ್ಡ ಚೈನಿ ತಿಳಿದ ಏನು ರೀ ಅವನಿಗೆ ಮುಂದಿನ ಕತೆಗೆ ಗೊತ್ತಿಲ್ಲ ಅದು ಮೊದಲ ಮನೆಗೆ ಹತ್ತಿರಂಗಿಲ್ಲ ಅದು ಒಟ್ಟ ಮನೆಗೂ ಬರ್ತಿರಂಗಿಲ್ಲ ರಾತ್ರಿ ಹನ್ನೆರಡಕ್ಕೆ ಒಂದಕ್ಕೆ ಮನೆಗೆ ಬರೋದು ಕುಡಿದು ಬರೋದು ಮನೆಯ ಬಂದು ಜಗಳ ತೆಗೆದು ಹಿಂಗೆಲ್ಲ ಮಾಡ್ತಿರ್ತದ ಹಂತೋಗಿ ತೊಗೊಂಡು ನಂಬಲ್ಲಿ ಬಂದಿರ್ತಾರೆ ಓ ಮನೆಗೆ ವಜ್ಜಾಗಿದಕ್ಕೆ ತಂದು ನಂಬಲ್ಲಿ ತರೋದು ಚಲೋ ಮಕ್ಕಳನ್ನ ಯಾರೂ ಕರ್ಕೊಂಡು ಬರಲ್ಲ ಯಾರು ಕರ್ಕೊಂಡು ಬರ್ತೀರಿ ನಮ್ಮಲ್ಲಿ ಹೋಗ್ಬೇಕು ಮನೆ ವಾಜ್ಜೆಗಾಗಿತ್ತು ಅದು ಊರಿಗೂ ವಜ್ಜೆಗಿತ್ತು ಪಾರ ಯಪ್ಪ ಸಾಕು ಸಾಕು ಮಾಡ್ಯದ ಐದುಕೊಂದು ಏನರ ಪೂಜೆ ಗಿಜ ಏನರ ಕಲಿಸಿ ಎಪ್ಪ ಇದಕ್ಕ ನೀನು ಮಾಡ್ದಾಗ ಇಟ್ಕೊಂಡ ಆಯ್ತು ಮತ್ತು ನಮಗೂ ಸೇವದ ಮರಿಲಿ ಆಯ್ತು ಬಿಟ್ಟು ಹೋಗತ್ತೆ ಕುಣಂದೆವು ಅಂದರೆ ಕುಳೆನ ನಾವು ಏನು ಮಾಡಿದ್ವಿ ಆ ಹುಡುಗಿ ಅಂತ ಹೇಳಿದೀವಿ ನೋಡಪ್ಪ ಎಲ್ಲ ಪೂಜೆದೆಲ್ಲ ವ್ಯವಸ್ಥೆ ಹಿಂಗೆ ಹಿಂಗೆ ಕುಣ ಎಲ್ಲ ಕಲಿಸ್ತೀವಿ ಹಿಂಗೆ ಪೂಜೆಗೆ ಅಂತ ಮೌನ ಇರ್ತೀವಿ ನಾವು ಹೆಂಗೆ ಲಿಂಗ ಪೂಜೆ ಮಾಡಿ ಗೊತ್ತಿ ಹ್ಯಾಂಗೆ ಮಾಡು ಹೂನ್ ಮುತ್ತೇರಿತ್ತು ಹೂನ್ರಿ ಮುತ್ತೇರಿತ್ತು ಕೂಡ ಅಂದ್ರೆ ಅವನು ಜಳಕ ಮಾಡ್ದೆ ನಾವು ಜಳಕ ಮಾಡಿದ್ವಿ ಏನರೀ ಸ್ನಾನ ಮಾಡಿಕೊಂಡು ಪೂಜೆಕ್ಕಿಂತ ಕುಂತೀವಿ ಏನ್ರಿ ಪೂಜೆಕ್ಕಿಂತ ಕುಂತೀವಿ ಯಾವಾಗಿಂದ ಪೂಜೆಗೆ ಕುಂತುಕೊಳ್ಳೇನ ಅವನು ಎದುರಿಗೆ ನನ್ನ ಎದುರಿಗಿಂದ ಪೂಜೆಕ್ಕಿಂತ ಕುಂತ ನಾವು ಲಿಂಗ ತೆಗ್ದೀವಿ ಅವನು ಲಿಂಗ ತೆಗೆದ ನಾವು ನೀರು ಹಾಕಿದ್ವಿ ಲಿಂಗಕ್ಕೆ ಅವನು ನೀರು ಹಾಕದ ನಾನು ಪತ್ರಿ ಏರಿಸ್ದೆ ಅವನು ಪತ್ರಿ ಏರ್ಸ್ದೆ ನಾನು ಹೂವು ಏರಿಸ್ದೆ ಅವನು ಹೂವು ಏರ್ಸ್ದೆ ಇಟ್ಟೆಲ್ಲ ಆದ ಬಳಕೆಯಿಂದ ಅಲ್ಲಿ ಎದರಿಗಿಂತ ಸಮಯ ಇತ್ತಲ್ರಿ ದೀಪ ದೀಪ ಶಾಂತಾಗಿತ್ತು ದೀಪ ಶಾಂತಾಗಿತ್ತು ನಾನೇನಿಂದ ಸು ಅವ ನನಗೆ ಮೌನಿದ್ದೇವಲ್ಲ ನಾವು ನಾ ಏನಂದೆ ಅಂದ್ರೆ ದೀಪ ಹಚ್ ನಾ ಅವ ನನಗೆ ಸ ಮಾಡ ಹ್ಞೂ ನಾವ ಹ್ಞೂ ಮಾಡ್ದವ ನನಗೆ ಸಿಟ್ಟು ಬತ್ ನನಗೆ ಇದು ನನ್ನ ಮಾತೆ ತಿಳಗಿಲ್ದಕ್ಕೆ ಒಂದು ಹೂವತ್ತು ಹಿಂಗೆ ಮಾಡ್ದೆ ಒಂದು ಹೂವತ್ತು ತೊಗೊಂಡು ತಿಳಿಬಾಡ್ದು ಅಂದ್ರೆ ದೀಪ ಹಚ್ ಹೊತ್ತು ಅವ ಇದ್ರಿಂದ ಆ ಕಡೆ ಕಡೆ ನೋಡೋದು ಹೂವು ಮುಗಿದಿದ್ದು ಎದ್ರಿಗೆ ಗಂಟಿತ್ತು ಗಂಟಿತ್ತು ಹಿಂಗೆ ಬಡ್ದು ಇಲ್ಲಿ ಇಲ್ಲಿ ಹಣಿಮ ಹಚ್ಚದ ನೋಡಿ ಅವ್ನು ಗಂಟಿಲಿ ಹೊಡೆದಿದ್ದೆ ಇದು ನಮಗೆ ಇಂಥವು ಅಂಥವು ತೊಗೊಂಡೆ ನಮ್ಮ ಮಠಕ್ಕೆ ಬರ್ತಾರ ಪಾಪಂತಕ್ಕೆ ತೊಗೊಂಡು ಬರ್ತಾರ ತೋಂಡ್ ಬಂದ್ಕೊಳ್ಳಿ ಅಪ್ಪ ಒಟ್ಟು ನಮ್ಮ ಮಾತು ಕೇಳಲಗ್ಯನ ಮನೆಗೆ ಹತ್ತಲಗ್ಯನ ರಾತ್ರಿ ಬಾರಕ ಬಂದಕ್ಕೆ ಮನಿಗ್ ಬರ್ತಾನ ಹ್ಯಾಂಗ ಮಾಡ್ಬೇಕಪ್ಪ ಇದಕ್ಕೊಂದು ಕೊಳ್ಳಾಗ ಒಂದು ದಾರ ಕಟ್ಟು ಅಂದ್ರು ನಾನು ದಯವ ಇದು ದಾರ ಗಿರ ಕಟ್ಟದ್ರದ್ದು ಮನೆ ಹಿಡ್ಕೊಂಡು ಬೀಳಲ್ಲ ಇದ್ಕೊಂಡು ಕೊಳ್ಳಾಗ ಲೊಳ್ಳಿ ಕಟ್ಟು ಈ ಹೆಮಿಗಳ ಒಳ್ಳೆ ಕಟ್ತಾರಲ್ಲ ಲೊಳ್ಳಿ ಕಟ್ಟು ತಾನೇ ಮನೆ ಹಿಡ್ಕೊಂಡು ಬೀಳೋದು ಅಂದ್ರೆ ಅದಕ್ಕೆ ಲಗ್ನ ಮಾಡು ತಾನೇ ಮನೆ ಹಿಡ್ಕೊಂಡು ಬೀಳ್ತದೆ ಅಂದಂಗೆ ಮತ್ತು ಅಪ್ಪವರು ಹೇಳ್ಯಾರ ಗುರುಗಳು ಹೇಳಿ ನಮ್ಮ ಕಡೆ ಎಲ್ಲ ಈ ಕಡೆ ಮುತ್ತಿವಾರಂತೆ ನಮ್ಮ ಕಡೆ ಅಪ್ಪಾಜಿ ಎತ್ಕೊಂಡು ಕರೀತಾರೆ ಅಪ್ಪಾಜಿನೇ ಹೇಳ್ಯಾರ ಅಂದಾಗ ಆಯ್ತು ಬಿಡು ಅದು ತಗೊಂಡು ಎಲ್ಲ ಕಡೆ ಹುಡುಕ್ಯಾಡ್ತಾರೆ ಒಂದು ಹೆಣ್ಣು ಒ ಇದಕ್ಕೆ ಕೊಡೋರು ಬೇಕಲ್ಲ ಏನು ರೀ ಇದಕ್ಕೆಲ್ಲ ಚಟಾವ ಗುಟ್ಕಾತಿ ಇತ್ತದ ಸಿಡಿಸಿ ಇತ್ತದ ಎಲ್ಲನೇ ಮಾಡ್ದು ಇಂಥದಕ್ಕೆ ಹೆಣ್ಣು ಕೊಡಬೇಕಲ್ಲ ಕಣ್ಣಂಗೆ ಹುಡುಕ್ತಾರೆ ತನ್ನ ಬಲಿ ನೋಡಿದ್ರೆ ನೂರಾರು ಚಟಾವ ಹೆಣ್ಣಿನ ಹುಡುಕ್ತಾನ ನೂರಾರು ಹೀಗೆ ಹೊಕ್ಕದ ಯಾಕೋ ನೋಡಿ ಬಂದೆನು ಏ ನೋಡಿ ಕಕ್ಕ ಕಾಕ ಹ್ಯಾಂಗದ ಪೋರಿ ಜರಾ ಬುಡ್ಡದ ಕಾಕ ಮತ್ತ ಹೋಗ್ತದ ಹೋಗಿ ನನಕ ಒಂದಿಟ್ಟು ಹೈಟ್ ಅದ ಏನ್ರಿ ಎತ್ರ ಎತ್ತಿರದಾಳ ನನಕ ಬುಡ್ಡಾಳ ಕಾರ್ಗದಾಳ ಮೂಗು ಮಾಡದ ಏನ್ರಿ ಬರೀ ಇವೇ ಹುಡುಕದೆ ಹುಡುಕೋದು ತನ್ನ ಸೊಂಡಿ ನೋಡ್ಕೊಂಡ್ರ ಹಂಗೆಲಿವಾ ಏನ್ರಿ ಗಲ್ಲು ಹೋಗಿ ಹಂಗ ಹಲ್ಲಿಗೆ ಹತ್ತಿರ್ತಾವ ಹುಡ್ಕ ತಿಂದು ಹುಡುಕೇ ಹುಡುಕ್ತಾನ ಕಡೆಗೆನ ಹುಡುಕ್ಯಾಡೋದ್ರೊಳಗೆ ನೋಡ್ರಿ ನಾವು ಸುಮ್ಮನೆ ಹುಡುಕ್ಯಾಡೋದು ಅಟ್ಟೆ ಭಗವಂತ ಮೊದಲೇ ಗಂಟಾಗಿ ಕಳಿಸಿರ್ತಾನೆ ಇಂಥ ಹೆಣ್ಣಿಗೆಂದು ಇಂಥ ಗಂಡ ತನ್ನೋದನ್ನು ಭಗವಂತ ಮೊದಲೇ ನಿಶ್ಚಯ ಮಾಡಿ ಅಂತ ಕಳಿಸಿರ್ತಾನೆ ಕರೆ ಆದರೆ ಸುಮ್ಮನೆ ತೋರ್ಕಿಗೆ ನಾವೆಲ್ಲ ಹುಡುಕ್ತೀವಿ ಏನ್ರಿ ಹುಡುಕ್ತೀವಿ ಇಲ್ಲ ಹುಡುಕ್ತೀವಿ ಅವ್ರು ನೋಡ್ಲಿಕ್ಕೆ ಬಂದವರು ಇನ್ನು ಆವಾಗ ನಿಮಗೊಂದು ಮಾತು ಹೇಳ್ತೀನಿ ಹಿಂದೆ ಹಿರಿಯರು ಹಿರಿಯರು ಹೋಗಿ ನೋಡಿ ಬಂದು ಆಮೇಲೆ ಹುಡುಗರು ಕಳಿಸ್ತಿದ್ರು ಏನ್ರಿ ಕನ್ಯೆ ನೋಡಕ್ಕೆ ಹೋಗ್ಬೇಕಾರೆ ಮೊದಲ ಹುಡುಗರಿಗೆ ಹುಡುಗರು ಕಳಿಸ್ತಿದ್ದಿಲ್ಲ ಹಿರಿಯರು ನೋಡಿ ಬಂದು ಏ ಹುಡುಗಿ ಭಾರೀ ಹುಡುಗರಿಗೆ ಹುಡುಗುರ್ಗಿಂದ ಕಳಿಸ್ತಿದ್ರು ಈಗ ಹಂಗಲ್ಲಿ ಈಗ ಹಿರಿಯರೇ ಹೋಗಲ್ಲ ಹೆಣ್ಣು ನೋಡ್ಲಕ್ಕ ನೋಡ್ರಿ ಅವೇ ಏ ಅವು ಮಾಡ್ಕೊಳ್ಳುವ ಅವು ತೋ ಸಣ್ಣ ಹುಡುಗರು ಹೋಗಿ ನೋಡಿ ಬರಲಿ ಅವ್ಕ ಅವ್ ಮನಸ್ಸಿಗೆ ಹಿಡಿಸ್ತಾ ಇರ್ತದ ಆಮೇಲೆ ನೋಡೋಣ ತಿಳಂತ ಅವು ನಾಲ್ಕು ನಾಲ್ಕು ಹುಡುಗರಿಗೆ ಅಂತ ಗೋಳೆ ಮಾಡಿ ಕಳಿಸ್ತಾರ ಅವು ಸೊಂಡೆ ಉಟ್ಕ ಹಿಡ್ಕೊಂಡು ಬಂದು ಅವ್ರು ಬೀಗರು ಮನೆಗೆ ಪಿಚ್ಚನ ಗೂಗಳಿ ಅವ್ರ ಮನೆಗೆ ಪೇಂಟ್ ಮಾಡಿ ಹೋಗಿ ಅಂತ ಗಂಗಾಳಗಡೆ ಉಪ್ಪಿಡ್ತೀಂದ್ರು ಏನು ಮಾತಾಡಿಸ್ತಾರೆ ಏನು ಹಿಂಗೆ ಅವ್ನು ಮದ್ವೆ ಮಾಡ್ಕೊಳ್ಳಿ ಹುಡುಗ ಹಿಂಗೆ ದುಬೈ ಹೆಂಗೆ ಮಸ್ತ್ ಅಳೋಕಾಗತ್ತ ಮಸ್ತ್ ಅಳತ ಅವ್ನು ಬಾಯಿ ಬಿಟ್ಟು ಹೇಳಂಗಿಲ್ಲ ಮಸ್ತಳ ಏನು ಕೇಳಂಗಿಲ್ಲ ಸಂಸ್ಕಾರ ನೋಡಂಗಿಲ್ಲ ಯಾಕೆ ರೀ ಅವತ್ತಿನ ದಿನಮಾನದೊಳಗೆಲ್ಲ ಹಿಂಗೆಲ್ಲ ಹೆಣ್ಣು ನೋಡ್ತಿದ್ದಿಲ್ಲ ಅವತ್ತಿನ ದಿನಮಾನ್ದೊಳಗೆ ಜೇಡರ ದಾಶಿ ಮಾರ್ಯ ಯಾವ ಹೆಣ್ಣು ನೀರು ಹಾಕಲಾರ್ದೆ ಅನ್ನ ಮಾಡ್ತಾಳೋ ಅಂಥ ಹೆಣ್ಣಿಗೆ ನಾನು ಮದುವೆ ಮಾಡ್ಕೋತೀನಿ ಎತ್ತಿಕೊಂಡು ಅನ್ನೋದು ಜೇಡ್ರ ದಾಶಿ ಮಾರು ಏನು ರೀ ನೀರು ಹಾಕ್ಲಾರ್ದೇ ಅನ್ನ ಮಾಡ್ಬೇಕಲ್ರಿ ಈಗ ಎಷ್ಟೋ ಮಂದಿಗೆ ಅದು ನೀರು ಹಾಕಿ ಮಾಡಿದೇ ಹೊಲ್ಲಕ್ಕೆ ಸಿಗಿಬಿಡ್ಲಾಕತ್ತದ ಅನ್ನ ಏನ್ರಿ ಕಡ್ಡಿ ತೊಗೊಂಡು ನೋಡ್ರಿ ಮಕ್ಕಳು ಉಂಡ ಐದಾರು ಕಡ್ಡಿನೇ ಮುರಿದಿರ್ತಾವ ಅನ್ನ ತೆಗ್ಯದ್ರ ನೀರು ಹಾಕಲೇ ಅನ್ನ ಮಾಡ್ಬೇಕಲ್ರಿ ನೀರು ಹಾಕಿ ಮಾಡೋರು ಭಾಳ ಮಂದಿ ಅದಾರ ಈಗಾನೆ ನಿಮಗೇನ ಅದು ಕುಕ್ಕರೆ ಬಂದು ಬಿಟ್ಟದ ನಿಮ್ಗೆ ಅದು ಜರುತ್ತೂ ಇಲ್ಲ ಈಗ ಆದ್ರೆ ನೀರು ಹಾಕ್ಲಾಡ್ದೆ ಅನ್ನ ಮಾಡ್ಬೇಕಲ್ರಿ ಜೇನ್ರಿ ದಾಶಿ ಮಾರಿ ಎಲ್ಲ ಕಡೆಯೂ ಕುಣ ಹುಡುಕದ ಹುಡುಕದ ನೀರು ಹಾಕಲಂದ್ರೆ ಯಾರನ್ನ ಮಾಡ್ತಾರೆ ಇದು ಎಲ್ಲ ಚಲಿ ಕೆಟ್ಟದ ಇದಕ್ಕೆ ಹುಚ್ಚಿಡ್ದದ ಏನರೀ ಅನ್ನುವಂಥ ಮಾತು ಮಾತಾಡ್ತಿದ್ರು ಕೊನೆಗೆ ಇವ ಹುಡುಕ್ತಾ ಹುಡುಕ್ತಾ ಬರೋದ್ರಾಗ